ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಗುರುವಾರ, ಗುರುಗಳ ವಾರ. ಬನ್ನಿ ಇವತ್ತು ರಾಯರ ಬೃಂದಾವನದ ದರ್ಶನವನ್ನು ಕೂಡ ಮಾಡೋಣ. ಸ್ನೇಹಿತರೆ, ಈ ವಿಡಿಯೋನ ನೋಡೋಕೆ ಮುಂಚೆ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ನಾವು ಬಂದಿರೋದು Hassan ದ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠಕ್ಕೆ. ಸ್ನೇಹಿತರೆ, ಇವತ್ತು ಒಂದು ರಿಕ್ವೆಸ್ಟೆಡ್ ವಿಡಿಯೋ ಕೂಡ ಮಾಡ್ತಾ ಇದ್ದೀನಿ. ಕಮೆಂಟ್ ಸೆಕ್ಷನಲ್ಲಿ ಕೇಳ್ತಾ ಇದ್ರು, Pushya nakshtra ಯಾವಾಗ ಬಂದಿದೆ ತಿಳಿಸಿ ಅಂತ. ಸಾಕಷ್ಟು ಜನ ಪುಷ್ಯ ನಕ್ಷತ್ರಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಯಾಕೆಂದರೆ ಕಷ್ಟಗಳನ್ನು ಕಳೆಯುವಂತಹ ಹಾಗೆ ಇಷ್ಟಾರ್ಥಗಳನ್ನು ಸಿದ್ಧಿಸುವಂತಹ ಒಂದು ದಿನ ಅಂತಲೇ ಹೇಳ್ಬೋದು. ತುಂಬಾ ವಿಶೇಷವಾದಂತಹ ಒಂದು ದಿನ ಅಂತ ಹೇಳ್ಬೋದು. ಈ ತಿಂಗಳು Pushya nakshtra ಯಾವಾಗ ಬಂದಿದೆ ಅಂತ ತಿಳಿಸ್ತೀನಿ. ಮೊದಲಿಗೆ ದೇವರ ದರ್ಶನವನ್ನು ಮಾಡೋಣ. ಇವತ್ತಿನ ವೆಂಕಟೇಶ್ವರ ಸ್ವಾಮಿಯ ಅಲಂಕಾರ ಹೇಗಿದೆ ಅಂತ ನಿಮಗೂ ತೋರಿಸ್ತಾ ಇದ್ದೀನಿ. ಹಾಗೆ ಲಕ್ಷ್ಮೀ ದೇವಿಯ ದರ್ಶನ ಮತ್ತು ಬೃಂದಾವನದ ದರ್ಶನವನ್ನು ಕೂಡ ನಿಮಗೆ ಈ ವಿಡಿಯೋಲಿ ಮಾಡಿಸ್ತೀನಿ. ಜೊತೆಗೆ ಈ ತಿಂಗಳು ಅಂದರೆ ಫೆಬ್ರವರಿ 22ನೇ ತಾರೀಕು Pushya nakshtra ಬಂದಿದೆ. ತುಂಬ ಜನ ಈ ಒಂದು ನಕ್ಷತ್ರ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತಾರೆ. ಯಾಕೆಂದರೆ ತುಂಬ ವಿಶೇಷವಾದಂತಹ ಒಂದು ನಕ್ಷತ್ರ. ಅದರಲ್ಲೂ ಗುರುವಾರ ಬಂದರೆ ಇನ್ನಷ್ಟು ವಿಶೇಷ. ಗುರುಗಳ ವಾರ, Gurupushya ಅಂತ ಕರೀತಾರೆ. ಅಂದರೆ Gurupushyamruthayoga ಅಂತ ಕರಿಬೋದು. ಯಾಕೆಂದರೆ ಗುರುವಾರ ಬಂದರೆ Gurupushyamruthayoga ಅಂತ ಕರೀತಾರೆ. ತುಂಬ ವಿಶೇಷವಾದಂತಹ ದಿನ. ಅಂದು ಗುರುಗಳ ಆರಾಧನೆ ಮಾಡಿದ್ರೆ ನಿಮ್ಮ ಇಷ್ಟಾರ್ಥಗಳು ಬೇಗನೆ ನೆರವೇರುತ್ತೆ. ಒಂದು ಒಳ್ಳೆಯ ಕೆಲಸ ಪ್ರಾರಂಭ ಮಾಡಬೇಕು ಅಂತ ಇದ್ದರೆ ಅಥವಾ ನೀವೇನಾದರೂ Rayara ವ್ರತ ಏನಾದರೂ ಮಾಡಬೇಕು ಅಂತ ಇದ್ದರೆ ಪುಷ್ಯ ನಕ್ಷತ್ರದ ದಿನದಿಂದ ನೀವು ಪ್ರಾರಂಭ ಮಾಡ್ಬೋದು. ತುಂಬ ಶುಭ ದಿನ ಅಂತಲೇ ಹೇಳ್ಬೋದು. ಇವತ್ತು ಬೃಂದಾವನದ ಅಲಂಕಾರ ಅಂತೂ ನಿಜವಾಗ್ಲೂ ತುಂಬಾ ಸುಂದರವಾಗಿತ್ತು. ನೋಡ್ತಾ ಇದ್ದೀರಾ ಅಲ್ವಾ ಅಲಂಕಾರ ಎಷ್ಟು ಚೆನ್ನಾಗಿದೆ ಅಂತ. ಪ್ರತಿ ವಾರನೂ ಬೃಂದಾವನದ ಅಲಂಕಾರ ತುಂಬಾ ಚೆನ್ನಾಗಿರುತ್ತೆ. ಆದರೆ ಇವತ್ತೇನೋ ತುಂಬ ವಿಶೇಷ ಅಂತ ಅನ್ನಿಸ್ತಾ ಇತ್ತು. ತುಂಬಾ ಚೆನ್ನಾಗಿದೆ ಅಲಂಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋಲಿ ಬೃಂದಾವನದ ಅಲಂಕಾರದ ದರ್ಶನದ ಜೊತೆಗೆ Pushya nakshtra ಯಾವಾಗ ಬಂದಿದೆ ಅಂತ ಕೂಡ ತಿಳಿಸಿಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.